Hi friends, welcome to my channel. Friends, ಇದು ಭಾನುವಾರ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಊರಲ್ಲಿ ಇದ್ದೀವಿ, ಯಾಕಂದರೆ ರಜೆ ಇತ್ತಲ್ಲ ಅಂತ ಊರಿಗೆ ಬಂದಿದ್ವಿ. ಶನಿವಾರ ನೈಟೇ ಊರಿಗೆ ಬಂದ್ವಿ. ನಾನು, ನಮ್ಮ ಅಪ್ಪವರ ಅಕ್ಕ, ಅಣ್ಣ, ನನ್ನ ಮಕ್ಕಳು, ಹಸ್ಬೆಂಡು ಇಷ್ಟು ಜನನೂ ಕೂಡ ಊರಿಗೆ ಬಂದ್ವಿ. ಶನಿವಾರ ನನ್ನ ಮಗಳಿಗೂ ಸ್ಕೂಲ್ ಮುಗಿಸ್ಕೊಂಡು ಹಸ್ಬೆಂಡು ಕೆಲ್ಸಕ್ಕೆ ಹೋಗಿದ್ರು, ಅಣ್ಣನೂ ಕೆಲ್ಸಕ್ಕೆ ಹೋಗಿದ್ರು. ಬಂದಮೇಲೆ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಆಗ ಹೊರಟ್ವಿ. ಬರೋದಕ್ಕೆ ಒಂದು ಏಳುವರೆ ಎಂಟು ಏಳುವರೆ ಆಗಿತ್ತು. ಆ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ ಅಷ್ಟೇ. ಅವಾಗೇನು ವೀಡಿಯೋ ಮಾಡಿಕೊಳ್ಳಿಲ್ಲ. ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದು ಭಾನುವಾರದ ವೀಡಿಯೋ. ಬೆಳಗ್ಗೆನೇ ಎದ್ದು ಮನೇಲಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಂಡು ಟೀ ಕಾಫಿ ಎಲ್ಲ ಕುಡ್ಕೊಂಡು ತಿಂಡಿ ಇಡ್ಲಿಗೆ ಮಾಡಿದ್ದೆ. ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ. ಬಾಕ್ಸಿಗೆ ಸ್ವಲ್ಪ ನನ್ನ ಮಗಂಗೆ ಹಾಕ್ಕೊಂಡು ಹೊಲ್ದತ್ರ ಹೋದ್ವಿ. ಅಮ್ಮ ಫಸ್ಟೇ ಹೋಗಿದ್ರು, ಅಮ್ಮ ಅಪ್ಪ ಇಬ್ಬರು ಹೋಗಿದ್ರು. ಹೂವು ಸ್ವಲ್ಪ ಜಾಸ್ತಿ ಬರ್ತಾಯಿದೆ ಈಗ, ಮಿನಿಮಮ್ ಒಂದು ಎರಡು ಕೆ ಜಿ ಮೇಲೆ ಬರ್ತಾಯಿದೆ. ಅವ್ರು ಫಸ್ಟೇ ಹೋಗಿದ್ರು, ನೀವು ಟಿಫನ್ ತಿನ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ನಾವು ಕೂಡ ಟಿಫನ್ ಎಲ್ಲ ತಿನ್ಕೊಂಡು, ನಮ್ಮ ಅಮ್ಮ ತಿನ್ನೋದೇ ಹನ್ನೆರಡು ಗಂಟೆ ಆಗುತ್ತೆ, ಹನ್ನೆರಡುವರೆ ಹನ್ನೆರಡು ಗಂಟೆಗೆ ಟೈಮಿಂಗ್ಸ್ ಅವ್ರದ್ದು ಟಿಫನ್ ಟೈಮಿಂಗ್ಸು. ಅವ್ರಿಗೇನು ತೊಗೊಂಡೋಗಿಲ್ಲ. ನನ್ನ ಮಗ ಫಸ್ಟೇ ನಾವು ಅಪ್ಪನ ಜೊತೆ ಬೈಕಲ್ಲಿ ಹೋಗಿದ್ರಿಂದ ನನ್ನ ಮಗಂಗೆ ಮಾತ್ರ ತಗೊಂಡು ಹೋದ್ವಿ. ನೋಡ್ತಾ ಇರ್ಬೋದು ಎಷ್ಟು ಗ್ರೀನ್ ಇದೆ ಅಲ್ವಾ. ಎಲ್ಲ ಹೊಲ ಎಲ್ಲ ಕುಯ್ದು ಮತ್ತು ಕಟ್ಟಿ ಎಲ್ಲ ಮೆದೆ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಇನ್ನು ಹೊಲ ಕಣ ಮಾಡ್ಕೊಳ್ಳೋದಷ್ಟೇ ಬಾಕಿ ಇದೆ. ಎಲ್ಲವರು ಕೂಡ ಹುಲ್ಲೆಲ್ಲ ಕಟ್ ಮಾಡಿದ್ದಾರೆ. ಫುಲ್ಲು ಗ್ರೀನ್ ಇದೆ. ಅಮ್ಮ ಈಗ ಸೊಪ್ಪೆಲ್ಲ ಚೆಲ್ಲಿದ್ದಾರೆ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಸೊಪ್ಪು ಕೂಡ ಚೆಲ್ಕೊಂಡಿದ್ದಾರೆ. ನಾವು ಹೂವು ಕಿತ್ಕೊಂಡು ಹೊಲ್ತವಿಂದ ಬಂದ್ವಿ. ಮಧ್ಯಾಹ್ನ ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಅಣ್ಣನೂ ಕೂಡ ಫಿಶ್ ತಗೊಂಡು ಅಪ್ಪ, ಆಮೇಲೆ ಫಿಶ್ಶು ಅಮ್ಮ ತಿನ್ನಲ್ಲ, ಫಿಶ್ಶು ಅಮ್ಮ ತಿಂದೇ ಇರೋದ್ರಿಂದ ಅಪ್ಪ ಹೋಗಿ ಆದಮೇಲೆ ಚಿಕನ್ ತೊಗೊಂಡು ಬಂತು.
ಫಿಶ್.
ಗೋಕು ಇಲ್ಲ. ಹಾಂ,
ಪಿಚ್ ಪಿಚ್.
ಹಾಂ,
ಕಿತ್ತಾಕಿದೆ.
ಚೆನ್ನಾಗಿರತ್ತಾ?
ಹ್ಮ್, ಚೆನ್ನಾಗಿತ್ತೆ ನನಗೆ.
ತಿಂತೀಯಾ?
ಹ್ಮ್.
ಯಾರು ತಂದಿದ್ದು?
ಮಾಮ ತಂದಿದ್ದು.
ಹೌದಾ?
ಅಲ್ಲ, ಅಪ್ಪ ಕೆಚ್ಚಪ್ಪ ಎಲ್ಲ ಕೊಟ್ಟು.
ಶಂಕಪ್ಪ ಶಂಕಪ್ಪ ಕೋಳಿ ಕೊಡಿಸ್ಬೇಕು. ಕೊಕ್ಕೋ ಕೋಕೋ ಯಾರು ತಂದಿದ್ದು?
ಅಪ್ಪ.
ಆ ಯಾವಪ್ಪ?
ಕೆಚ್ಚಪ್ಪ.
ಅಲ್ಲೇಳು ವಿಡಿಯೋದಲ್ಲಿ.
ಕೆಚ್ಚಪ್ಪ ಕೊಟ್ಟಿದ್ದು.
ಏನ್ ಕೊಡಿಸ್ತು ಶಂಕರಪ್ಪ? ಶಂಕಪ್ಪ ಏನ್ ಕೊಡಿಸ್ತು?
ಕೋಕ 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 ಕೋಕ.
ನೋಡಿದ್ರಲ್ಲ, ನನ್ನ ಮಗ ಕ್ಯೂಟಾಗಿ ಮಾತಾಡ್ತಿದ್ದ ಅಂದ್ಬಿಟ್ಟು ನಾನು ಕೂಡ ವೀಡಿಯೋ ಮಾಡಿಕೊಂಡೆ. ಅಮ್ಮ ಸ್ವಲ್ಪ ಸಾಂಬಾರು ಮಾಡ್ಕೊತಿದ್ದಾರೆ. ಕಬಾಬ್ಗೆ ಅಣ್ಣನೇ ಕಲಸಿಟ್ಟು ಹೋಗ್ತಾರೆ. ತುಂಬ ಚೆನ್ನಾಗಿ ಯಾವುದೇ ಥರ ಕಬಾಬ ಮಸಾಲೆ ಏನು ಯೂಸ್ ಮಾಡ್ದಲೆ ಅಣ್ಣ ತುಂಬ ಚೆನ್ನಾಗಿ ಕಬಾಬ್ಗೆ ಮಸಾಲೆ ರೆಡಿ ಮಾಡಿಕೊಂಡು ಕಲಸಿಟ್ಬಿಟ್ಟು ಹೋಗಿದ್ರು. ಹಾಕೊಂಡು ತಿನ್ನಿ, ನಮಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ರು. ಹಾಗಾಗಿ ನಾನೇ ಕಬಾಬ್ ಕಲಸಿಟ್ಟು ಫ್ರಿಜ್ಗೆ ಇಟ್ಬಿಟ್ಟು ಹೋಗಿದ್ರು. ಆದಮೇಲೆ ಹಾಕ್ಕೊಂಡ್ವಿ. ಅಮ್ಮ ಕೂಡ ಸಾಂಬಾರು ಮಾಡಿಬಿಟ್ಟು ನೀನಿನ್ನ ಫ್ರೈ ಮಾಡ್ಕೊತ ಹೇಳ್ಬಿಟ್ಟು ತೊಗರಿಕಾಯಿ ತಳನ್ನ ಕಟ್ ಮಾಡ್ಕೊಂಡು ಬಂದಿದ್ರು ಗಿಡನೇನೆ, ಅದನ್ನು ಮನೇಲಿ ಕುತ್ಕೊಂಡು ಬಿಡಿಸ್ಕೊಳ್ಳೋಣ ಅಂತ ಅತ್ತೆನೂ ಅಮ್ಮ ಇಬ್ಬರು ಸೇರಿಕೊಂಡು ಬಿಡಿಸ್ಕೊತಿದ್ದಾರೆ. ನಾನಿಲ್ಲಿ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಒಂದೂವರೆ ಕೆ ಜಿ ಎರಡು ಕೆ ಜಿಯಷ್ಟು ಚಿಕನ್ ಇತ್ತು. ಫ್ರೈ ಮಾಡ್ಕೊತಾ ಇದ್ದೆ. ಫಸ್ಟು ನಾನು ಇಲ್ಲಿ ಆಲೇ ತೋರಿಸಿದ್ದೀನಿ ವ್ಲಾಗಲ್ಲಿ, ಹಂಗಾಗಿ ಏನು ಕೂಡ ನಿಮಗೆ ಡೀಟೈಲಿಂಗಾಗಿ ತೋರಿಸ್ಲಿಲ್ಲ. ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಆದಮೇಲೆ ಚಿಕನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನೀರು ಬಿಡೋವರೆಗೂ, ನೀರು ಇಂಬ್ರೋವರೆಗೂ ಕೂಡ ಕುದಿಸ್ಕೋಬೇಕು, ಬೇಯಿಸ್ಕೋಬೇಕು. ಆದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಮಸಾಲೆನೂ ಕೂಡ ಹಾಕ್ಕೊಂಡು ಅದು ಒಂದು ಐದು ನಿಮಿಷ ಬೆಂದಮೇಲೆ ಲಾಸ್ಟಿಗೆ ಪೆಪ್ಪರ್ ಪೌಡರು, ಸ್ವಲ್ಪ ಫ್ರೈ ಪೌಡರು, ಗರಂ ಮಸಾಲ, ಮತ್ತು ನಮಗೆ ಉಪ್ಪು ನೋಡಿಕೊಂಡು ಉಪ್ಪು ಎಲ್ಲ ಆ್ಯಡ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಅಷ್ಟಾದಮೇಲೆ ಸಾಂಬಾರನ್ನು ಕೂಡ ನೋಡ್ತಾ ಇದ್ದೀರಲ್ಲ, ಸಾಂಬಾರು ಕೂಡ ರೆಡಿ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡ್ವಿ. ಆವತ್ತಿನ ವ್ಲಾಗು ಅಷ್ಟೇ, ಊಟದ ಊಟ ಮಾಡ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಸೋಮವಾರದ ವ್ಲಾಗ್ ಆಗಿರುತ್ತೆ. ಮಧ್ಯಾಹ್ನವರೆಗೂ ನಾವು ಕೂಡ ಮತ್ತೆ ಇನ್ನು ಹೂವು ಕೀಳೋದು ಏನೂ ಇರಲಿಲ್ಲ. ಅವತ್ತೇ ಒಂದು ದಿವಸ ಬಿಟ್ಟು ಒಂದು ದಿವಸ ಹೂವು ಬಿಡಿಸೋದು. ಕಾಯಿ ಮೊಗ್ಗು ಆಗಿರೋದ್ರಿಂದ ನಾವು ಹೂವು ಬಿಡಿಸಲ್ಲ, ಒಂದು ದಿವಸ ಬಿಟ್ಟೆ ಒಂದು ದಿವಸ ಬಿಡಿಸೋದು. ಹಾಗಾಗಿ ಬೆಳಗ್ಗೆಯಿಂದ ಟಿಫನ್ ತಿನ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಇದ್ದಿದ್ದನ್ನ ಮನೇಲಿ ಮಾಡಿಕೊಂಡು ನನ್ನ ಮಗಳು ಕೆರೆ ಹತ್ರ ಕರ್ಕೊಂಡೋಗಿ ಅಂತ ತುಂಬ ಹಠ ಮಾಡ್ತಿದ್ರು. ಹಂಗಾಗಿ ಹೋಗ್ತಾ ಇದ್ದೀವಿ. ಐಸ್ ಅದೇ ಟೈಮ್ಗೆ ನಾವು ಗೇಟ್ ಹಾಕ್ಕೊಂಡು ಅದೇ ಟೈಮಿಗೆ ಐಸ್ ಕ್ರೀಮ್ ಅವರು ಕೂಡ ಬಂದರು. ಐಸ್ ಕ್ರೀಮ್ ಎಲ್ಲ ತೊಗೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ.
ಕೆರೆ ಸೊ ತುಂಬ ದಿನ ಆಗಿಬಿಟ್ಟಿತ್ತು ಹೋಗಿ, ನಾನು ಕೂಡ ಹೋಗಿರಲಿಲ್ಲ ಅದು ಕಡೆ. ಹಂಗಾಗಿ ನನ್ನ ಮಗಳು ತುಂಬ ಹಠ ಮಾಡ್ತಿದ್ಲು, ಹೋಗೋಣ ಬಾ ಅಂತ ಅಂದ್ಬಿಟ್ಟು. ಗುರ್ಗಂಜಿ ಕೆರೆ ಅಂತ ಕರಿತೀವಿ ನಾವು. ಹೋಗ್ತಾ ಇದ್ದೀವಿ ನಡ್ಕೊಂಡು, ನಾನು, ನನ್ನ ಮಗ ಮತ್ತು ಅಮ್ಮ, ಅತ್ತೆ, ನನ್ನ ಮಗಳು ಇಷ್ಟು ಜನನು ಕೂಡ ಹೋಗ್ತಾ ಇದ್ದೀವಿ ನಡ್ಕೊಂಡು. ಆ ಕಡೆ ಒಂದು ಹೊಲ ಇದೆ ನಮ್ಮದು, ಅದು ನಮ್ಮ ಚಿಕ್ಕಪ್ಪ ಅವ್ರಿಗೆ ಹೋಗಿದೆ. ನಾವು ಹೂವು ಬಿಡಿಸೋದು ಬಂದು ನಮ್ಮ ಅಪ್ಪ ಅವ್ರಿಗೆ ಹೋಗಿದೆ. ನೋಡ್ತಾ ಇದ್ದೀರಲ್ಲ, ಬ ಹೋಗ್ತಾ ಇದ್ದೀವಿ ನಡ್ಕೊಂಡು, ಹಿಂಗೆ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಊರುಗಳ ಕಡೆ ಬಂದ್ರೇ ಅಷ್ಟೇ ಟೈಮ್ ಹೋಗೋದು ಗೊತ್ತಾಗಲ್ಲ, ಟೈಮ್ ಪಾಸ್ ಆಗೋದು ಗೊತ್ತಾಗಲ್ಲ, ಎಷ್ಟು ಬೇಗ ದಿನ ಕಳೆದೋಯ್ತು ಅಂತ ಅನಿಸುತ್ತೆ. ಊರು ಬೆಂಗಳೂರಲ್ಲೇ ಇದ್ದರೆ ಟೈಮ್ ಹೋಗೋದು ಎಷ್ಟೊತ್ತಿಗೆ, ಇನ್ನೂ ಟೈಮ್ ಆಗಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಇಲ್ಲ, ಯೋಚನೆ ಮಾಡೋಂಗೆ ಇರೋದಿಲ್ಲ, ಟೈಮು ಹೋಗೋದೇ ಗೊತ್ತಾಗಲ್ಲ. ಊರುಗಳ ಕಡೆ ಟೈಮ್ ಸ್ಪೆಂಡ್ ಮಾಡೋರಿಗೆ, ಊರಿಗೆ ಹೋಗೋರಿಗೆ ಗೊತ್ತಾಗುತ್ತೆ ಇದ್ರ ಬಗ್ಗೆ ನಾನು ಏನು ಮಾತಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ಏನು ಹಿಂಗೆ ಮಾತಾಡ್ತಾರೆ ಅಂತ ಅನ್ನಿಸ್ಬೋದು. ಹೋಗ್ದಲೇ ಇರೋವ್ರಿಗೆ, ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ಬರೋರಿಗೆ ಮಾತ್ರ ಗೊತ್ತಿರುತ್ತೆ ಇದ್ರ ಬಗ್ಗೆ. ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಎಲ್ಲಿ ಊರಿದ್ದರೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಒಂದು ದಿವಸ ಎರಡು ದಿವಸ ಇರಿ, ಆಗ ಗೊತ್ತಾಗುತ್ತೆ ನಿಮಗೂ ಊರಿನ ವಾತಾವರಣ ಹೇಗಿರುತ್ತೆ ಅಂದ್ಬಿಟ್ಟು. ನನಗಂತೂ ತುಂಬ ಇಷ್ಟ, ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದನೂ ಕೂಡ ಊರಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನನಗೆ ಊರಿನ ವಾತಾವರಣ ತುಂಬ ಇಷ್ಟ ಆಗುತ್ತೆ. ನನ್ನ ಮಗನ್ನು ಕರ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಐಸ್ ಕ್ರೀಮೆಲ್ಲ ಖಾಲಿ ಆಗಿಬಿಟ್ಟಿತ್ತು. ನನ್ನ ಮಗ ಹೇಳ್ತಿದ್ದ ಇನ್ನೊಂದು ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಿದ್ದ. ಸಾಕು ಬಿಡಪ್ಪ ಐಸ್ ಕ್ರೀಮು ಜಾಸ್ತಿ ತಿನ್ನೋದು ಬೇಡ ಅಂತ ಹೇಳ್ತಿದ್ದೆ. ಏನು ಹತ್ರ ಬಂದೇ ಬಿಡ್ತು ಗುರುಗಂಜಿ ಕೆರೆ. ತುಂಬ ನೀರು ತುಂಬ್ಕೊಂಡ್ಬಿಟ್ಟಿದೆ. ನೀರು ತುಂಬಿಕೊಂಡು ಕೂಡ ಡ್ಯಾಮು ಮುಂದೆ ಹೊಳ್ ನೀರು ತುಂಬ ಜಾಸ್ತಿ ಆಗಿಬಿಟ್ಟು ಕೋಡಿ ಅಂತ ಕರೀತಾರೆ, ಕೋಡಿ ಆಗಿಬಿಟ್ಟಿತ್ತು. ಹಂಗಾಗಿ ಆಗ ನಾವು ಚಿಕ್ಕ ವಯಸ್ಸಲ್ಲಿರುವಾಗ ಬಟ್ಟೆ ಒಗೆಯೋದೆಲ್ಲ ಅಲ್ಲೇ ಒಗಿಬೇಕಾಗಿತ್ತು, ಊರುಗಳ ಕಡೆ ಒಗಿತಿರ್ಲಿಲ್ಲ. ಕೆರೆ ಕಡೆಗೆ ತೊಗೊಂಡೋಗಿ ಕೆರೆ ಹತ್ರನೇ ಒಕ್ಕೊಂಡು ಬರ್ ಅಲ್ಲೇ ಜಾಲಿಸ್ಕೊಂಡು ನಮ್ಮ ನಮ್ಮ ಹೊಲ್ಗಳಲ್ಲಿ ಬಟ್ಟೆಗಳನ್ನ ಒಣಗಿಸ್ಕೊಂಡು ಬರ್ತಿದ್ದು ತುಂಬ ನೆನಪಿದೆ. ಈಗ ಆ ಥರ ಏನಿಲ್ಲ, ಮನೆಗಳ ತಕ್ಕೆ ನೀರಿರ್ತದೆ, ಆ ಮನೆ ಹತ್ರನೇ ಒಕ್ಕೊತಾರೆ, ಅಲ್ಲೇ ಒಣಗಿಸ್ಕೊತಾರೆ. ಆಗಿನ ಪರಿಸ್ಥಿತಿಗಳೇ ಬೇರೆ, ಈಗಿನಿದೆ ವಾತಾವರಣನೇ ಬೇರೆ. ನಾನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಚಿಕ್ಕಪ್ಪ ಅವ್ರಿಗೆ ಹೋಗಿದೆ. ಹುರುಳಿ ಗಿಡ ಹಾಕ್ಕೊಂಡಿದ್ದಾರೆ ಅಮ್ಮ, ಅಮ್ಮನೇ ಹುರುಳಿ ಗಿಡ ಹಾಕ್ಕೊಂಡಿದ್ದಾರೆ. ಮತ್ತು ಇದು ಹುಣಸೆ ಹಣ್ಣಿನ ಗಿಡ, ಹುಣಸೆಕಾಯಿ ತುಂಬ ಚೆನ್ನಾಗಿ ಬಿಟ್ಟಿತ್ತು, ಅದನ್ನು ಕೂಡ ಒಂದು ವೀಡಿಯೋ ಮಾಡಿಕೊಂಡಿದ್ದೆ. ಹಾಗೆಲ್ಲ ನಾವು ಚಿಕ್ಕ ಇದ್ದಾಗ ಹಸು ಮೇಯ್ಸೋಕ್ಕೆ ಎಮ್ಮೆ ಎಲ್ಲ ಇಟ್ಕೊಂಡು ಅಜ್ಜಿ ಜೊತೆನೋ ಇಲ್ಲ ಅಪ್ಪ ಅಮ್ಮನ ಜೊತೆನೋ ಬಂದಾಗ ಬರೋವು. ಆವಾಗ ತುಂಬ ಚಿಕ್ಕ ವಯಸ್ಸಿನ ಮೆಮೊರೀಸು ತುಂಬ ಇದೆ. ನಮ್ಮ ಬಿಂದುನು ಕೂಡ ನನ್ನ ಜೊತೆನೇ ಬರೋಳು. ಅವಾಗೆಲ್ಲ ಸಮ್ಮರ್ ಹಾಲಿಡೇಸಲ್ಲೆಲ್ಲ ಇಲ್ಲೇ ಕಾಲ ತುಂಬ ಕಳೀತಿದ್ವಿ. ಆ ಹುಣ್ಸೆಕಾಯಿನೆಲ್ಲ ತೊಗೊಂಡು ಬಂದು ಕಲ್ಲಿನ ಮೇಲೆಲ್ಲ ಉಜ್ಜಿ ಅದೊಂಥರ ಚೆನ್ನಾಗಿತ್ತು ಲೈಫು. ನೋಡ್ತಾ ಇದ್ದೀರಲ್ಲ ಗುರ್ಗಂಜಿ ಕೆರೆ ಅಂತ ತುಂಬ ದೊಡ್ಡದಾಗಿದೆ. ಈ ಗಿಡ ಬೆಳ್ಕೊಬಿಟ್ಟಿದೆ, ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ನಾನು ಕೂಡ ಅಷ್ಟು ಮುಂದೆ ಹೋಗಿ ಮಾಡೋಕ್ಕಾಗಲಿಲ್ಲ ನೀಟಾಗೆ. ಇದು ನಮ್ಮ ಚಿಕ್ಕಪ್ಪ ಅವ್ರಿಗೆ ಹೋಗಿರೋಂಥ ಹೊಲ. ಇಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಬೇಜಾರು ಕಳ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ತುಂಬ ದೊಡ್ಡ ಕೆರೆ ಇದು. ಇಲ್ಲಿ ಸ್ಟಾರ್ಟ್ ಆದರೆ ಒಂದು ಮಿನಿಮಮ್ ಅಂದರೂ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರು ಅಷ್ಟು ಕೆರೆ ಇದೆ. ಹತ್ರ ಹೋಗ್ತಾ ಇದ್ದೀನಿ. ನನ್ನ ಮಗಳು ಎಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ, ಹತ್ರನೇ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ಹಂಗಾಗಿ ಹತ್ರ ಹೋಗ್ತಾ ಇದ್ವಿ. ಮಳೆ ಬೆಳ್ಕೊಬಿಟ್ಟಿರೋದ್ರಿಂದ ನಿಮ್ಗೆ ಅಷ್ಟು ಡೀಟೇಲಿಂಗ್ ಆಗಿ ತೋರ್ಸೋಕ್ಕಾಗ್ತಾ ಇಲ್ಲ. ತುಂಬ ಚೆನ್ನಾಗಿದೆ. ಅಂದರೆ ನಾವು ವಿಡಿಯೋದಲ್ಲಿ ಹೇಳೋದ್ಕಿಂತ ವಿಡಿಯೋ ನೋಡೋದ್ಕಿಂತ ಅಲ್ಲಿ ಹೋಗಿ ನೋಡಿದಾಗ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಂ, ನೀವು ಒಂದ್ಸಲಿ ನೋಡ್ಕೊಳ್ಳಿ. ಯಾರೆಲ್ಲ ಊರ ಕಡೆ ಮಿಸ್ ಮಾಡ್ಕೋತಾ ಇದ್ದೀರಾ, ಊರಿಗೆ ಹೋಗಲ್ಲ ಅಂಥವ್ರು ನೋಡಿಕೊಂಡು ಖುಷಿ ಪಟ್ಕೊಳ್ಳಿ ನೀವೂ ಕೂಡ. ನನಗಂತೂ ಚಿಕ್ಕ ಮಗು ಇದ್ದಾಗ ನನಗೆ ತುಂಬ ಮೆಮೊರೀಸ್ ಇದೆ ಈ ಕಡೆ ಎಲ್ಲ. ಈ ಈ ಕಡೆ ಸೈಡೇ ನಾವು ಹಸು ಮೇಯ್ಸೋಕ್ಕೆ ಅಂತ ಬರ್ತಿದ್ದು. ತುಂಬ ಮೆಮೊರಿ ಇದೆ ನಮಗಂತೂ. ಮತ್ತು ಕೆರೆ ಹತ್ರ ಬ ಕೆರೆ ಹತ್ರದಿಂದ ಬಂದ್ವಿ. ಬಂದಮೇಲೆ ವಡೆ ಮಾಡಿದರು ಅಮ್ಮ. ಇನ್ನೇನು ಮೊನ್ನೆ ಎಲ್ಲ ನಾನ್ ವೆಜ್ ಮಾಡಿದ್ವಲ್ಲ ಅಂದ್ಬಿಟ್ಟು ವಡೆ ಮತ್ತು ಪಾಯಸ ಮಾಡ್ಕೊಂಡಿದ್ವಿ. ತುಂಬ ಟೇಸ್ಟಿಯಾಗಿ ಹೆಸ್ರುಬೇಳೆ ಪಾಯಸ ಮಾಡಿದರು ಅಮ್ಮ. ಅಕ್ಕಿ ಪಾಯಸ ಮಾಡ್ತೀನಿ ಅಂತ ಹೇಳಿದ್ರು, ಬೇಡ ಹೆಸ್ರುಬೇಳೆ ಪಾಯಸನೇ ಮಾಡಿ ಅಂತ ಹೇಳಿದೆ. ಹೆಸ್ರುಬೇಳೆ ಪಾಯಸ ಮಾಡಿ ವಡೆ ಮಾಡಿಕೊಂಡು ಮತ್ತು ತೊಗರಿಕಾಳು ಹುರ್ದು ಸಾಂಬಾರು ಮಾಡ್ತಾರೆ, ಸಾಂಬಾರು ಮಾಡಿಕೊಂಡು ಮುದ್ದೆ ರೈಸು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು ಕೂಡ ಊಟ. ಶನಿವಾರದ್ದು ಮತ್ತು ಭಾನುವಾರದ್ದು ವಿಡಿಯೋ ಆಗಿರುತ್ತೆ. ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾರೆಲ್ಲ ನನ್ನ ವೀಡಿಯೋನ ಕೊನೆವರೆಗೂ ನೋಡಿದ್ದೀರಾ ಎಲ್ರಿಗೂ thanks ಅಂತ ಹೇಳ್ತಾ ಶನಿವಾರದ್ದು ಭಾನುವಾರದ್ದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, love you all, bye friends.